ಂತ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಬಂದಿದ್ದಾರೆ ನಮ್ಮ ಸ್ವಾಮಿಗಳಾದ ಪದ್ಮನಾಭ ಸ್ವಾಮಿ ಬಂದಿದ್ದಾರೆ ಪ್ರತೀಪ್ ಅವರು ವೆಂಕಟಸಾಮನವರು ಶಿವ ಅವರು ಇಲ್ಲಿ ಎಲ್ಲ ಬಂದಿದ್ದಾರೆ ನಮ್ಮ ಶಾಸಕರು ಸೋತಕ್ಕೆ ಮುಂಚೆಯನ್ನು ಹೇಳಿದರು ನಾನು ಬಸ್ಗಳಿಗೆ ಕಳಿಸ್ತೀನಿ ಅಂತ ಸುಮಾರು ಐನೂರೈವತ್ತು ಬಸ್ಸು ವರ್ಷ ವರ್ಷನೂ ಕಳಿಸ್ಕೊಡ್ತಾ ಇದ್ದಾರೆ ಸ್ವಂತ ದುಡ್ಡಿಂದ ಈ ಥರ ಮಾಡೋರು ನಾವು ನೋಡಿಲ್ಲ ಮುಂದಕ್ಕೆ ಯಾರು ಈ ಥರ ಮಾಡೋಕ್ಕೂ ಬರಲ್ಲ ಸ್ವಂತ ದುಡ್ಡಿಂದ ಐನೂರೈವತ್ತು ಬಸ್ಸು ಸುಮಾರು ಮೂರುವರೆ ನಾಲ್ಕು ಕೋಟಿ ಬಸ್ಗಳಿಗೆ ಕೊಡ್ತಾ ಇದ್ದಾರೆ ಸ್ವಂತ ದುಡ್ಡಿಂದ ಏನು ಮಾತು ಕೊಟ್ಟಿದ್ದಾರೆ ಆ ಮಾತು ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದಾರೆ ದಯವಿಟ್ಟು ತುಂಬ ಸಂತೋಷ ಆಗ್ತಾಯಿದೆ ಇಂಥ ಶಾಸಕರು ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ ಹಾಂ ಸ್ವಾಮಿಗಳು ಭಕ್ತಾದಿಗಳು ತುಂಬ ರಶ್ ಇದೆ ಚಿಕ್ಕ ಮಕ್ಕಳಂತ ತುಂಬ ಹುಷಾರಿನಿಂದ ಕರ್ಕೊಂಡು ಹೋಗಿ ಕರ್ಕೊಂಡು ಬರಬೇಕು ಅಂತ ನನ್ನ ವಿನಂತಿ ಎಲ್ರಿಗೂ ನಮಸ್ಕಾರ ಏನಿವತ್ತು ಮಲ್ಲಾಯ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಬಸವರಾಜಪುರದಿಂದ ಇವತ್ತು ಓಂ ಶಕ್ತಿಗೆ ಆ ತಾಯಿ ದರ್ಶನಕ್ಕೆ ಏನು ಭಕ್ತಾದಿಗಳು ಹೋಗ್ತಾ ಇದ್ದೀರಿ ಗ್ರಾಮದಿಂದ ಆ ಬಸ್ಸನ್ನು ಒಂದು ಚಾಲನೆ ಮಾಡಲಿಕ್ಕೆ ನಮ್ಮ ಮುಖಂಡರಾಗಿರ್ತಕ್ಕಂಥ ಡಿ ಆರ್ ರಘು ಅವರು ಮತ್ತವರ ಮುಖಂಡರಾಗಿರ್ತಕ್ಕಂಥ ಹಿರಿಯರಾದಂಥ ಪದ್ಮಾಭ ಸ್ವಾಮಿಗಳು ನಮ್ಮ ಪ್ರದೀಪ್ ಅವರು ನಮ್ಮ ಹೆಂಗಸಾಮಣ್ಣವರು ಶಿವ ಅವರು ನಮ್ಮ ಸದಸ್ಯರಾದಂಥ ಗ್ರಾಮ ಪಂಚಾಯತ್ ಸದಸ್ಯರಂಥ ಅವರು ಮತ್ತು ಈ ಗ್ರಾಮದ ಎಲ್ಲ ಪ್ರಮುಖರು ಕೂಡ ಇಲ್ಲಿ ಸೇರಿದ್ದೇವೆ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ ಏನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಏನು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಆ ವರ್ಷದಲ್ಲಿ ನಾವು ಓಂ ಶಕ್ತಿಗೆ ಹೋಗಲಿಕ್ಕೆ ಬಸ್ಗಳನ್ನು ಆಯೋಜನೆ ಮಾಡಿದ್ವಿ ಆ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಕೊಟ್ಟಿದ್ದರು ಹೇಳಿದ್ರೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ನೀವು ನನಗೆ ಗೆಲುವು ತಂದುಕೊಡಿ ಸದಾ ನಿಮ್ಮ ಜೊತೆ ಇರ್ತೇನೆ ಪ್ರತಿ ವರ್ಷ ಕೂಡ ನಾನು ಬಸ್ಗಳನ್ನು ನಮಗೆ ತಮಗೆ ಆಯೋಜನೆ ಮಾಡಿಕೊಡ್ತೇನೆ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ನಮ್ಮ ಸಮೃದ್ಧಿ ಅವರು ಕೊಟ್ಟಿದ್ದರು ಇವತ್ತು ನಾವು ಒಂದು ವಿಚಾರವನ್ನು ನಾವು ಅವರನ್ನು ಶ್ಲಾಘಿಸಬೇಕಾಗ್ತದೆ ಯಾಕೆಂದರೆ ಎಲೆಕ್ಷನ್ ಗೆದ್ದ ಮೇಲೆ ಇದಕ್ಕೆ ನನ್ನ ಸಂಬಂಧ ಇಲ್ಲ ಅನ್ನೋವಂಥ ರೀತಿಯಲ್ಲಿ ಅವ್ರು ಇರ್ಬೋದಿತ್ತು ಆದರೂ ಕೂಡ ಈ ಒಂದು ಎಂಟು ಹತ್ತು ದಿವಸಗಳ ಹಿಂದ್ಗಡೆ ಎಲ್ಲ ನಮ್ಮ ಮುಖಂಡಗಳನ್ನು ಸೇರಿಸ್ಕೊಂಡು ನಾವು ಏನು ಹಿಂದಿನ ವರ್ಷ ನಾವು ಜನರಿಗೆ ಒಂದು ವಾಗ್ದಾನವನ್ನು ಕೊಟ್ಟಿದ್ವಿ ಅದರ ಒಂದು ಹಿನ್ನೆಲೆಯಲ್ಲಿ ನಾವು ಯಥಾಸ್ಥಿತಿ ತಾಲೂಕಿನಾದ್ಯಂತ ಭಕ್ತಾದಿಗಳಿಗೆ ಒಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅದಕ್ಕೆ ಯಾವ ರೀತಿ ರೂಪುರೇಷೆಗಳನ್ನು ಮಾಡಬೇಕು ಅಂತೇಳಿ ಇದ್ರ ಬಗ್ಗೆ ಎಲ್ಲ ಒಂದು ಚರ್ಚೆ ಆಯಿತು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದೆ ಅಂತ ಹೇಳಿದ್ರೆ ಕೇವಲ ಚುನಾವಣೆಯನ್ನೇ ಗುರಿ ಇಟ್ಕೊಂಡು ಅವರು ಬಸ್ಗಳನ್ನು ಹಾಕಿದರೆ ಅವರು ಹಿಂದಿನ ವರ್ಷಕ್ಕೆ ಬಸ್ಗಳನ್ನು ನಿಲ್ಲಿಸ್ತಾ ಇದ್ರು ಆದರೆ ಕೇವಲ ಚುನಾವಣೆಯನ್ನೇ ನಾ ಅವರು ದೃಷ್ಟಿಯನ್ನು ಇಟ್ಟು ದೃಷ್ಟಿಯಲ್ಲಿ ಇಟ್ಕೊಂಡು ಬಸ್ಗಳನ್ನು ಹಾಕಲಿಲ್ಲ ನಮ್ಮ ತಾಲೂಕಿನ ಜನತೆ ಆ ಮೇಲ್ಮಲತ್ತೂರ್ಗೆ ಹೋಗ್ಲಿ ಆ ತಾಯಿ ಒಂದು ದರ್ಶನ ಪಡೀಲಿ ಈ ತಾಲೂಕಿನ ಜನತೆಗೆ ಆ ತಾಯಿ ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಈ ವರ್ಷವೂ ಕೂಡ ಅವರು ಭಾಳಷ್ಟು ಮುತುವರ್ಜಿ ವಹಿಸಿ ಎಲ್ಲ ಭಕ್ತಾದಿಗಳಿಗೆ ಸುಮಾರು ಐನೂರೈವತ್ತರಿಂದ ಆರುನೂರು ಬಸ್ಗಳನ್ನು ಇವತ್ತು ಇಲ್ಲಿ ತಾಯಿ ದರ್ಶನಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ ನಿಮ್ಮೆಲ್ಲರೂ ಕೂಡ ನಾವು ಮನವಿ ಮಾಡ್ತಕ್ಕಂಥದ್ದು ಸೊ ಏನು ನಮ್ಮ ಭಕ್ತಾದಿಗಳ ಮೇಲೆ ಅವ್ರು ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ ಪ್ರೀತಿ ವಾತ್ಸಲ್ಯ ಯಾವತ್ತೂ ಕೂಡ ನಾವು ಉಳಿಸ್ಕೊಂಡು ಹೋಗ್ಬೇಕು ಯಾಕಂದರೆ ಸಮೃದ್ಧಿ ಮಂಜು ಏನು ನಮ್ಮ ಭಕ್ತಾದಿಗಳಿಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದನ್ನು ತಾವು ಗಮನದಲ್ಲಿಟ್ಕೊಂಡು ಅವ್ರಿಗೆ ಒಂದು ಆಶೀರ್ವಾದವನ್ನು ಸದಾ ನೀಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ತಾಯಂದರು ಎಲ್ಲ ಗ್ರಾಮಸ್ಥರು ಮಾಡ್ಕೊಳ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಈಗಾಗಲೇ ನಮ್ಮ ಶಾಸಕರು ನಮಗೆ ಹೇಳಿದ್ದಾರೆ ಹೋದಂಥ ಸಂದರ್ಭದಲ್ಲಿ ಸಮುದ್ರ ಅಲೆಗಳಿಗೆ ಹೋಗ್ತಕ್ಕಂಥದ್ದು ಇವೆಲ್ಲ ಕೂಡ ಬೇಡ ಬಹಳ ರಶ್ ಇದೆ ಭಾಳ ಮುತುವರ್ಜಿ ವಹಿಸ್ಕೊಂಡು ಒಬ್ಬರನ್ನೊಬ್ರು ಕೈ ಬಿಡದೆ ಅವ್ರನ್ನ ದೇವಸ್ಥಾನಕ್ಕೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ತಾವೆಲ್ಲರೂ ಕೂಡ ಸಂತೋಷದಿಂದ ಹಿಂತಿರುಗಬೇಕು ಅಂತ ಹೇಳ್ತಾ ಏನು ತಾವೆಲ್ಲರೂ ಕೂಡ ಭಕ್ತಾದಿಗಳು ಆ ಓಂ ಶಕ್ತಿಗೆ ಹೋಗ್ತಾ ಇದ್ದೀರಿ ತಮಗೆ ಆ ಭಗವಂತ ಅಷ್ಟೇಶ್ವರ ಆರೋಗ್ಯ ಕೊಟ್ಟು ತಮ್ಮ ಪ್ರಯಾಣ ಸುಖಮಯ ಸುಖಮಯವಾಗಿರ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆ ಶುಭವನ್ನು ಹಾರೈಸಿ ನಿಮಗೆ ಈ ಬಸ್ಗಳನ್ನು ಆಯೋಜನೆ ಮಾಡಿದಂಥ ನಮ್ಮ ಸಮೃದ್ಧಿ ಮಂಜು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮತ್ತು ನಮ್ಮ ಎಲ್ಲ ಮುಖಂಡರ ಒಂದು ಆಶ್ರಯದಲ್ಲಿ ಇವತ್ತು ಏನು ಬಸ್ಗಳನ್ನು ಕಳಿಸ್ತಾ ಇದ್ದಾರೆ ಇದನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸಿಕೋಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ನಮ್ಮ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ ಅವರಿಗೆ ಹೃತ್ಪೂರ್ವವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಅದೇ ತರಹ ನಮ್ಮ ಧ್ವಂಸಂದ್ರ ಹಾಲು ಉತ್ಪಾದಕರ ಅಧ್ಯಕ್ಷರಾದಂಥ ಡಿ ವಿ ಆರ್ ರಘು ಅವರು ಬಂದಿದ್ದಾರೆ ಅವ್ರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಅದೇ ಥರ ಹಿಡುಗರಹಳ್ಳಿ ನಾಯಕರಾದಂಥ ಪ್ರತಿಬ್ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಹೆಚ್ಚಿನಹಳ್ಳಿ ಶಿವ ಬಂದಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಜೊತೆಗೆ ನಮ್ಮ ಈ ಗ್ರಾಮದ ಜೆ ಡಿ ಎಸ್ ನಾಯಕರಾದಂಥ ಹೆಂಗಸ್ವಾಮಿ ಅವರು ಇದ್ದಾರೆ ಅವ್ರಿಗೂ ಸ್ವಾಗತ ಜೊತೆಗೆ ನೀವೆಲ್ಲ ಭಕ್ತ ಮಾಲಿಗಳವ್ರಿಗೆ ಎಲ್ರಿಗೂ ಸ್ವಾಗತ ಮಾಡ್ತಾ ನಿಜವಾಗಲೂ ಕೂಡ ಈ ಒಂದು ನೀವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಖಂಡಿತ ಭಾರಿ ಒಳ್ಳೆಯದು ಏಕೆಂದರೆ ಯಾವತ್ತು ಏನು ಕೆಲಸ ಮಾಡ್ತಿರೋ ಆ ಕೆಲಸ ನಿಜವಾಗಲೂ ಓಂ ಶಕ್ತಿಯವರಿಂದ ಖಂಡಿತ ನಡೆಯುತ್ತೆ ನೀವು ಏನು ಅಂದ್ಕೊಳ್ತಿರೋ ಅದನ್ನು ನಡೆಯುತ್ತೆ ಎಲ್ಲ ಅಲ್ಲಿ ಹೋಗಿ ನೀವು ನಿಮ್ಮ ಮನಸ್ಸಲ್ಲಿ ಏನೇ ಅದನ್ನು ಹರಕೆ ಮಾಡ್ಕೊಂಡು ಬನ್ನಿ ಈ ಕೆಲಸವನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು ಇದುವರೆಗೂ ಅವರು ಸೋಲ್ತಾಗಲು ಸೋತಕ್ಕೆ ಮುಂಚೆನೂ ಇದೇ ಥರ ಮಾಡಿದ್ದಾರೆ ಗೆದ್ದ ಮೇಲೆ ಕೂಡ ಅವರು ಏನು ವಾಗ್ದಾನ ಕೊಟ್ಟಿದ್ರು ಆ ವಾಗ್ದಾನದ ಪ್ರಕಾರ ಈ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು ಎಲ್ಲ ಗ್ರಾಮಕ್ಕೂ ಸುಮಾರು ಐನೂರು ಚಿಲ್ಲರೆ ಬಸ್ಗಳನ್ನು ಕಳಿಸುವಂಥ ಶಕ್ತಿ ಅವರಿಗಿದೆ ಅವರು ಮಾಡ್ತಾ ಇದ್ದಾರೆ ಅದಕ್ಕೆಲ್ಲ ಕೂಡ ಪ್ರೇರಣೆ ಪ್ರತಿಯೊಂದು ಕೂಡ ನಮ್ಮ ಭಕ್ತಾದಿಗಳು ಮಾಡ್ತಾ ಇದ್ದಾರೆ ನಿಜವಾಗಲೂ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಸೇವೆ ಅಷ್ಟೇ ಬರೀ ಬಸ್ಸುಗಳೊಂದೇ ಅಲ್ಲ ಪ್ರತಿಯೊಂದು ಹಳ್ಳಿಯಲ್ಲೂ ಲೈಟ್ಗಳಾಗಲಿ ಇಂದಿರಾ ಕ್ಯಾಂಟೀನ್ ಯಾರು ಮಾಡದೇ ಇರುವಂಥ ಕೆಲಸ ಇಂದಿರಾ ಕ್ಯಾಂಟೀನ್ ಆಗಲಿ ಪ್ರತಿಯೊಂದು ರೋಡ್ ಕೆಲಸಗಳು ಅವರಿಗೆ ಸರ್ಕಾರದಿಂದ ಯಾವುದೇ ಅನುದಾನ ಬರದೇ ಇದ್ರು ಕೂಡ ಸ್ವಂತ ಕೈಯಿಂದ ಖರ್ಚು ಮಾಡ್ತಾ ಇದ್ದಾರೆ ಆದ್ದರಿಂದ ನಿಜವಾಗಲೂ ಕೂಡ ಅವರನ್ನ ಎಂದೂ ನೀವು ಮರಿಬೇಡಿ ನಿಜವಾಗಲೂ ಕೂಡ ಮರೆತರೆ ನಮಗೆ ಖಂಡಿತ ಊಟ ಸಿಗೋಲ್ಲ ಇದಂತೂ ಎರಡನೇ ಮಾತಿಲ್ಲ ಅದೇ ತರಹ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಹೋಬಳಿ ಸ್ಪೋಕ್ಸ್ ಮ್ಯಾನ್ ಪ್ರತಿಯೊಂದಕ್ಕೂ ಕೂಡ ಅವ್ರನ್ನ ಬಿಟ್ಟರೆ ನಾವು ಏನು ಕೆಲಸನೇ ಮಾಡೋಕ್ಕಾಗಲ್ಲ ಯಾಕಂದರೆ ಯಾರಿಗೆ ಏನೇ ಕಷ್ಟ ಬರಲಿ ಪೊಲೀಸ್ ಸ್ಟೇಷನ್ ಆಗಲಿ ತಾಲೂಕು ಆಫೀಸ್ ಆಗಲಿ ತಾಲೂಕ್ ಪಂಚಾಯತಿ ಆಗಲಿ ಯಾವುದೇ ಒಂದು ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ರೈತರು ಫಸ್ಟ್ ಕೇಳೋದು ನಮ್ಮ ಶ್ರೀನಿವಾಸ ರೆಡ್ಡಿ ಯಾವುದೇ ವಿಷಯ ಕೂಡ ಅವರೇ ಆದ್ದರಿಂದ ಅವ್ರಿಗೂ ವೃದ್ಧಿಪೂರ್ವಾದಂಥ ಸ್ವಾಗತವನ್ನು ಕೋರಿ ನೀವೆಂದೂ ಕೂಡ ನಮ್ಮ ಸಮೃದ್ಧಿ ಮಣಿಜನನ್ನ ಕಾಡೇಬಳ್ಳಿ ನಾಗರಾಜಣ್ಣ ಶ್ಯಾಮೇಗೌಡನ್ನ ರಘುಪತ್ ರೆಡ್ಡಿ ಅವ್ರನ್ನ ಎಂದೂ ಮರಿಬಾರ್ದು ಅಂತೇಳಿ ಈ ಕ ಈ ಮಾತಾಡೋಕ್ಕೆ ನಾಲ್ಕು ಮಾತು ಅವಕಾಶ ಸಿಕ್ಕೊಟ್ಟಿದ್ದ ಎಲ್ರಿಗೂ ನಿಮಗೂ ಸ್ವಾಗತ ಜೈ ಹಿಂದ್ ಜೈ ಕರ್ನಾಟಕ